ಸರ್ಕಾರದಿಂದ ಛಾಯಾಗ್ರಾಹಕನಿಗೆ ಸುಭದ್ರ ಭದ್ರತಾ ವ್ಯವಸ್ಥೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, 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 ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡತಕ್ಕಂಥ ಗುಂಡಾಗೆ ಬೇಕೇ ಬೇಕು, ಬೇಕೇ ಬೇಕು. ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡತಕ್ಕಂಥ ಗುಂಡಾಗೆ, ಛಾಯಾಗ್ರಾಹಕರ ಸಂಘಕ್ಕೆ.
ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಬೆಂಗಳೂರಿನ ರಾಜಾಜಿನಗರದಲ್ಲಿ ಕಲ್ಯಾಣ ಮಂಟಪ, ಶಿವಾಜಿನಗರದಲ್ಲಿ ಕಲ್ಯಾಣ ಮಂಟಪವೊಂದರಲ್ಲಿ ವೃತ್ತಿನಿರತನಾಗಿರ್ತಕ್ಕಂಥ ಛಾಯಾಗ್ರಾಹಕನ ಮೇಲೆ ಅನಾವಶ್ಯಕವಾಗಿ ಗುಂಡಾಗಿರಿಯನ್ನ ಮತ್ತು ಅವನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿರ್ತಕ್ಕಂಥ ಆ 30 ಜನರನ್ನ ಬಂಧಿಸುವಲ್ಲಿ ನಾವೆಲ್ಲರೂ ಕೂಡ ಇವತ್ತು ಹೋರಾಟದ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀವಿ. ತಾವು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮತ್ತೆ ಗೃಹ ಮಂತ್ರಿಗಳಿಗೆ ಸಂದೇಶವನ್ನು ರವಾನಿಸಿ ಆ ಹಲ್ಲೆಕೋರರನ್ನ ಬಂಧಿಸಿ ಆ ಒಂದು ಬಂದಿರತಕ್ಕಂತಹ ಛಾಯಾಗ್ರಾಹಕನಿಗೆ ಸೂಕ್ತ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಮತ್ತೆ ಅವನ ಹಲವಾರು ಜೀವನೋಪಾಯಕ್ಕೆ ಇಟ್ಟುಕೊಂಡಂತಹ ಫೋಟೋ ಕ್ಯಾಮ್ರಾಗಳು ಮತ್ತು ಅವನ ಸಲಕರಣೆಗಳನ್ನ ನಾಶಪಡಿಸಿದ್ದಾರೆ. ಅವೆಲ್ಲವನ್ನ ಅವನಿಗೆ ಮತ್ತೆ ಅವನ ಜೀವನೋಪಾಯಕ್ಕೆ ಅವನಿಗೆ ಅನುಕೂಲ ಆಗುವಂತೆ ಅವನಿಗೆ ಸೂಕ್ತವಾದಂತಹ ಒಂದು ಅವನಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ತಾವು ವಿಶೇಷವಾದಂತಹ ಪಾತ್ರ ವಹಿಸ್ತೀರಿ ಅಂತ ನಾವೆಲ್ಲರೂ ತಮ್ಮನ್ನು ನಂಬಿದ್ದೇವೆ. ನಾವು ಎಲ್ಲರ ಪರವಾಗಿ ತಮ್ಮನ್ನು ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ. ಆ ನೊಂದಿರ್ತಕ್ಕಂಥ ಛಾಯಾಗ್ರಾಹಕನಿಗೆ ಸರ್ಕಾರದಿಂದ ಮತ್ತೆ ಅವನಿಗೆ ಸೂಕ್ತವಾದಂತಹ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತ ಹೇಳಿ ತಮ್ಮನ್ನ ನಾನು ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೀನಿ.
ಒಂದು ನಿಮಿಷ.
ಗದಗ ಜಿಲ್ಲಾ ವಿವಿಧೋದ್ದೇಶಗಳ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ತಮಗೆ ಸಲ್ಲಿಸುವ ಮನವಿ ಪತ್ರ ಏನೆಂದರೆ, ಬೆಂಗಳೂರಿನ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದ ಮದುವೆ ಸಮಾರಂಭ ಒಂದರ ವಿಡಿಯೋ ಶೂಟಿಂಗಿಗೆ ಹೋಗಿದ್ದ ಛಾಯಾಗ್ರಾಹಕನ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಮದುವೆ ಸಮಾರಂಭದಲ್ಲಿದ್ದ ಕೆಲ ಪುಂಡರು ಹಲ್ಲೆ ನಡೆಸಿ ಗಾಯಗೊಳಿಸಿರುವುದು ಖಂಡನೀಯ. ಹೊಟ್ಟೆಪಾಡಿಗಾಗಿ ವಿಡಿಯೋ ಶೂಟಿಂಗ್ ಮಾಡುವ ಛಾಯಾಗ್ರಾಹಕನ ಮೇಲೆ ಹಲ್ಲೆ ಮಾಡಿರುವುದು ಅಮಾನವೀಯ ಘಟನೆಯಾಗಿದೆ. ಇದರಿಂದಾಗಿ ಛಾಯಾಗ್ರಾಹಕರಿಗೆ ಯಾವುದೇ ರಕ್ಷಣೆ ಇಲ್ಲ ಎನ್ನುವುದು ಸಾಬೀತಾಗಿದೆ. ಈ ಮಾನ್ಯ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಹಲ್ಲೆ ನಡೆಸಿದವರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು, ರಕ್ಷಣೆ ದೊರೆಯಬೇಕು. ಹಲ್ಲೆಗೊಳಗಾಗಿರುವ ಛಾಯಾಗ್ರಾಹಕನಿಗೆ ಸರ್ಕಾರ ಪರಿಹಾರವನ್ನು ನೀಡಬೇಕು. ಇಂತಹ ಪ್ರಕರಣಗಳು ರಾಜ್ಯದಲ್ಲಿ ಮರುಕಳಿಸದಂತೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ತಮಗೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಹಿಡ್ಕೊರಿ.
ಇತ್ತೀಚಿನ ದಿನಗಳಲ್ಲಿ ಮೇಡಮ್, ಫೋಟೋಗ್ರಾಫರ್ ಮೇಲೆ ಭಾಳ ದೌರ್ಜನ್ಯ ಆಗ್ತದೆ. ಒಂದು ಊಟದ ವ್ಯವಸ್ಥೆ ಇರಬೇಕು, ಒಂದು ಎದರ ವ್ಯವಸ್ಥೆ ಇರಬೇಕು. ಅವ್ರು ಎಷ್ಟು ಕರೆಕ್ಟ್ ಕರೆಕ್ಟ್ ಕೆಲಸ ಮಾಡಿದ್ರು ಅವ್ರ ಮೇಲೆ ದೌರ್ಜನ್ಯ ಭಾಳ ಆಗ್ತದೆ. ಹಿಂಗಾಗಿ ಒಂದು ರಕ್ಷಣೆ ಇಲ್ದಂಗೆ ಆಗ್ತದೆ.